ಪ್ಲಸ್ ಹತ್ತುವರೆ. ಸೊ ಅದು ಕಾಲ್ ರೆಕಾರ್ಡ್ ಮುಖಾಂತರ ಫೈಂಡ್ ಔಟ್ ಮಾಡ್ಬೋದಲ್ಲ, ಅಂದ್ರೆ ರಿಯಲ್ ಆಗಿ ಆ
ಕಾಲ್ ರೆಕಾರ್ಡ್ನಲ್ಲಿನೂ ಫೈಂಡ್ ಔಟ್ ಮಾಡ್ಬೋದು. ಸಿ, ಕಣ್ಣಾರೆ ಕಂಡ ಸಾಕ್ಷಿ ಎರಡೂವರೆ ಅನ್ನೋದು ಬಂದುಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಟೂ ತರ್ಟಿಗೆ ನನ್ನ ಮಗ ಫೋನ್ ಮಾಡ್ದ ಅಂತ ಹೇಳಿದ್ದಾರೆ. ಸೊ ಸುಳ್ಳು ಹೇಳಿದಲ್ಲ ಯಮ್ಮ, ಸುಳ್ಳು ಯಾಕೆ ಹೇಳಬೇಕು? ಅದು ಹೇಳಿರೋದು ಯಾವತ್ತು? ಹನ್ನೊಂದು ಮತ್ತು ಹದಿನಾಲ್ಕು ಫೋನ್ ಬಂದಿದ್ದು, ಇದೆಲ್ಲ ಬರುತ್ತೆ.
ಹನ್ನೊಂದನೇ ತಾರೀಕು.
This is one aspect. ಆಯಮ್ಮ ಏನು ಟೆಕ್ನಿಕಲ್ ವಿಟ್ನೆಸ್ ಅಲ್ಲ. ಆಯಮ್ಮನಿಗೆ tower dump, C D R ಇದೆಲ್ಲ ಎಲ್ಲಿ ಗೊತ್ತಿರುತ್ತೆ?
ಸೊ ನಾನು
ನಮ್ಮ ಕ್ರಾಸ್ ಎಕ್ಸಾಮಿನೇಷನಲ್ಲಿ ಆಯಮ್ಮಂದು ಟೆಲಿಫೋನು ಹ್ಯಾಂಡ್ಸೆಟ್ಟು ರಿಕವರಿ ಆಗಿಲ್ಲ. ಆಯಮ್ಮಂದು number, I M E I number, I M S I number ಏನೇನೋ ಇದೆ. ಈಗ ಇವರು last seen circumstance phone call ಅಷ್ಟೇ.
ಸೊ ಈಗ ಅದ್ರ ರಿಯಲ್ ಆಗಿ ಅಂದ್ರೆ ಆ ಫೋನ್ ಕಾಲ್ ಡೀಟೇಲ್ಸೇ ತಗೋಬೇಕು, ಯಾಕಂದ್ರೆ ಅವ್ರ ಹೇಳಿಕೆ ನಿಜಾನ ಸುಳ್ಳ ಅಂತ ಇದು ಮಾಡೋದಾದ್ರೆ.
ಅದೇ ಈಗ ಟೂ ತರ್ಟಿ ಅಂತ ಹೇಳಿದ್ದಾರೆ. ಹಾಗಂದರೆ ಹ್ಯಾಂಡ್ಸೆಟ್ಟಲ್ಲಿ ರೆಕಾರ್ಡ್ ಆಗಿರುತ್ತೆ, ಅದು ಸರ್ವರಲ್ಲಿ ರೆಕಾರ್ಡ್ ಆಗುತ್ತೆ, ಸರ್ವರಿಂದ ಕಂಪ್ಯೂಟರ್ಗೆ ಹೋಗುತ್ತೆ, ಅದು ಕ್ಯಾಫ್ ಕಸ್ಟಮರ್ ಅಪ್ಲಿಕೇಶನ್ ಫಾರಮ್ಗೆ ಲಿಂಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲನೂ ಟೆಕ್ನಿಕಲ್ ವಿಚಾರಗಳು ಇದೆ. ಅದು ಬೇರೆ ಬೇರೆ ವಿಟ್ನೆಸ್ಗಳು ಅದ್ರ ಬಗ್ಗೆ ಮಾತಾಡ್ತಾರೆ.
ಓಕೆ ಸರ್. ಸರ್ ಓವರ್ all ಈಗ ನೀವು ಇದನ್ನ ಕಂಪ್ಲೀಟ್ಲಿ ಚಾರ್ಜ್ ಶೀಟ್ ಓದಿರ್ತೀರಾ. ಸೊ ನಿಮ್ಮ ದೃಷ್ಟಿಯಲ್ಲಿ ಅಂದ್ರೆ ಫಲ ಏನು ಸಿಗುತ್ತೋ ಅದು ಜಡ್ಜ್ ಸಾಹೇಬರು ಕೊಡ್ತಾರೆ, ಬಟ್ ನಿಮ್ಮ ದೃಷ್ಟಿಯಲ್ಲಿ ಹೇಗೆ ಅನ್ಸುತ್ತೆ ಸರ್ ಈ ಕೇಸು?
ಈ ಕೇಸಲ್ಲಿ ಪವಿತ್ರ ಗೌಡ ನಿರಪರಾಧಿ, ಅವ್ರಿಗೂ ಈ ಕೇಸ್ಗೂ ಏನೂ ಸಂಬಂಧ ಇಲ್ಲ. ಕನೆಕ್ಟು ಈಗ ಚಿತ್ರದುರ್ಗಗೆ ಪವಿತ್ರ ಗೌಡ ಹೋಗಿಲ್ಲ, ಇತಿಹಾಸಕಾರಗೂ ಅವ್ರಿಗೂ ಸಂಬಂಧ ಇಲ್ಲ, ಆಟೋಗೂ ಅವ್ರಿಗೂ ಸಂಬಂಧ ಇಲ್ಲ, ಈಗ ಫೋನಿಗೂ ಅವ್ರಿಗೂ ಸಂಬಂಧ ಇದೆ ಅಂದರೆ ಇಲ್ಲ.
ಹ್ಮ್ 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 ಹ್ಮ್
ಮತ್ತು ಡಿ ಎನ್ ಎನಲ್ಲಿ ಕನೆಕ್ಟ್ ಮಾಡ್ತಾರೆ. ಅದು ಏನು ಅವ್ರನ್ನ ಬಂಧಿಸಿದ್ದು ಯಾವತ್ತು, ರಿಕವರಿ ಯಾವತ್ತು, ಯಾವತ್ತು ಎಲ್ಲಿಗೆ ಹೋಯ್ತು, ಯಾವತ್ತು ಎಕ್ಸಾಮಿನೇಷನ್ ಆಯಿತು, ಅದು ಎಷ್ಟು ಮ್ಯಾಚಿಂಗ್ ಆಯಿತು ಅನ್ನೋದನ್ನು ಎಕ್ಸ್ಪರ್ಟ್ನ ಕ್ರಾಸ್ ಮಾಡಬೇಕು.
ಓಕೆ.
ಈಗ ಪೊಲೀಸು ಹಾಕಿರೋದು ಒಂದಿರುತ್ತೆ, ನಿಜ ಇನ್ನೊಂದಿರುತ್ತೆ. ಕೋರ್ಟಿನಲ್ಲಿ ಹೇಳೋದು ಮೂರಿರುತ್ತೆ, ಮೂರು ಪಾಯಿಂಟ್ ಬರುತ್ತೆ. ಮೂರು ಪಾಯಿಂಟು ಅನಲೈಸ್ ಮಾಡಿ ಡಿಫೆನ್ಸ್ ಲಾಯರ್ಗಳು ಸೊ ಇದನ್ನು ಟೆಸ್ಟ್ ಮಾಡ್ತಾರೆ. That is called the Indian Anglo Saxon system of trial. ಈಗ ಅವ್ರು ಹೇಳ್ತಾರೆ, ನಾವು ಕ್ರಾಸ್ ಮಾಡ್ತೀವಿ. ಇದೆಲ್ಲ ಆದಮೇಲೆ ಅದು ಒಂದು ಹಂತಕ್ಕೆ ಬರುತ್ತೆ. ಇಂಥ ಕೇಸ್ಗಳಲ್ಲಿ ನಾವು ನಡೆಸಿದ್ವಿ, ಅಕ್ಯೂಟಲ್ ಕೂಡ ತಗೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾ Pavithra Gowda, she will come out, she will come clean, she will get acquittal ಅಂತ ಹೇಳ್ತೀನಿ.
ಓಕೆ. ಸೊ ಈ ಕೊಲೆ ಬಗ್ಗೆ ಅಂದ್ರೆ ಮೀನ್ಸ್ ಕೊಲೆ ಆಗಿದೆ ಅಂತನಾ ಅಥವಾ ಆತ್ಮಹತ್ಯೆ ಆಗಿದೆ ಅಥವಾ ಏನಾದ್ರು ಗೊತ್ತಾಗುತ್ತಾ ಮೇಲ್ನೋಟಕ್ಕೆ?
ಏನದು ಪೋಸ್ಟ್ ಮಾರ್ಟಮ್ ನೋಡಿದರೆ ಗೊತ್ತಾಗುತ್ತೆ, ಇಂಜುರಿ ಫೋಟೋ ನೋಡಿದ್ರೇನೋ ಗೊತ್ತಾಗುತ್ತೆ.
ಸೊ
ಸೊ ಆತ್ಮಹತ್ಯೆ ಅಂದು ಹೇಳಲು ಏನೂ ಇಲ್ಲ ಅದರಲ್ಲಿ.
ಅಪಘಾತ ಅಂದು ಹೇಳೋಕ್ಕೂ ಆಗೋದಿಲ್ಲ. ಏಟುಗಳು ಬಿನ್ ಬಿದ್ದಿದೆ, that is a controversy. ಇದುವರೆಗೆ ನಾನು ಆ ಡಿಫೆನ್ಸ್ ತಗೊಂಡಿಲ್ಲ, ಬೇರೆ ಲಾಯರ್ಸ್ಗಳು ಆ ಡಿಫೆನ್ಸ್ ತಗೊಂಡಿಲ್ಲ.
ಓಕೆ. ಸೊ ಈಗ ಮೊದಲನೇದಾಗಿ ಕಿಡ್ನಾಪ್ ಅನ್ನೋದು ಫೇಲ್ಯೂರ್ ಆಗುತ್ತೆ.
ಕಿಡ್ನಾಪ್ ಇಲ್ಲ.
ಕಿಡ್ನಾಪ್ ಇಲ್ಲ.
ಯಾಕೆಂದರೆ ಎರಡೂವರೆಗೆ ಫೋನ್ ಮಾಡಿ ನಾಲ್ಕು ಜನ ಸ್ನೇಹಿತರು ಊಟ
ಸೊ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದಾರೆ.
ಮಾಡಿದ್ದಾರೆ ಅಂದರೆ, ಹಾಗಂದರೆ ಕೆ ಎರಡೂವರೆಗೆ ಕಿಡ್ನಾಪ್ ಇಲ್ಲ. ಕಿಡ್ನಾಪ್ ಆಯ್ತಂದು ಯಾರು ಹೇಳಿದ್ದು, ಯಾರು ನೋಡಿದ್ದು? ಅದಕ್ಕೇನು ಸಾಕ್ಷಿಗಳೇನೂ ಇಲ್ಲ.
ಹ್ಮ್ ಹ್ಮ್
ಒಂದು ಬಾರು, ಎರಡನೇ ಬಾರು, ಬಾರಲ್ಲಿ ಆರಾಮಾಗಿ ಹೋಗ್ತಾ ಇದ್ದಾನೆ ಅಂದರೆ ನೋ ಕಿಡ್ನಾಪ್.
ಸೊ ಈಗ ಒಂದು ವೇಳೆ ಅವ್ರಿಗೆ ಕಿಡ್ನಾಪ್ ಅನ್ನೋಕ್ಕಿಂತ ಹೆಚ್ಚಾಗಿ ಬಲವಂತವಾಗಿ ಕರ್ಕೊಬರೋದೇ ಕಿಡ್ನಾಪ, ಅಥವಾ ಅವ್ರಿಗೆ ಏನೋ ಒಂದು ಸುಳ್ಳು ಹೇಳಿ, ಅಲ್ಲ ಸರ್, ಸುಳ್ಳು ಹೇಳಿ ಈ ಥರ ಬನ್ನಿ ಅಂತ ಕರ್ಕೊಂಡು ಅದು ಒಂದು
ಎತ್ಕೊಂಡು ಹೋಗೋದೇ ಕಿಡ್ನಾಪ್. ಸುಳ್ಳು ಹೇಳಿ ಏನು ಏನು ಸುಳ್ಳು? ಏನು ಅವನು ಏನು ಏನು ಫಿಲಿಮ್ ಪ್ರೊಡ್ಯೂಸರಾ, ಆ್ಯಕ್ಟರಾ, ಏನು ಅವನು? ಅವನು ಒಂದು ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾನೆ. ಅವನ ಸಂಬಳ ಹದಿನಾಲ್ಕು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಸಂಬಳ. ಅವನ ಕಿಡ್ನಾಪ್ ಏನಕ್ಕೆ ಮಾಡಬೇಕು?
ಹ್ಮ್ ಹ್ಮ್
ಅವನು ಒಂದು ಪ್ರಭಾವಿ ಹತ್ರ ಅವನಿಗೇನು ಸಂಪರ್ಕ ಇದೆ? What was the purpose of kidnap?
But ಅದೇ ಮೈನ್ ಇಂಟೆನ್ಸ್ ಮೋಟಿವ್ ಅಂದ್ರೆ ಆತ ಮೆಸೇಜ್ ಮಾಡಿರೋ ಅಂಥದ್ದು.
ಅವನು ಯಾ ಮೆಸೇಜ್ ಆ ಅಮ್ಮನ ಮೊಬೈಲ್ಗೆ ಯಾವುದೂ ಬಂದಿಲ್ಲ.
ಮೆಸೇಜ್ ಬಂದಿಲ್ಲ ಅದು.
ಇಲ್ಲ, ಅವ್ರ ಮೊಬೈಲ್ ಇಲ್ಲ ಅದು.
ಹಾಂ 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 ಅಂದರೆ ಬೇರೆಯವರು ಪವನ್ ಅನ್ನೋರು.
ಅದು ಇಲ್ಲ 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 ಅದರೆಲ್ಲ ಗೊತ್ತಿಲ್ಲ ನನಗೆ.
ಓಕೆ.
ಅವಳಿಗೆ ಬಂದಿಲ್ಲ, ಅವ್ರ ಹತ್ರ ಮೊಬೈಲ್ ಇಲ್ಲ, ಬಂದಿಲ್ಲ.
ಹ್ಞೂ ಹ್ಞೂ ಓಕೆ, ಈ
ಬೇರೆಯವ್ರಿಗೆ ಬಂತ ಬಂದಿಲ್ವ ಅದು ಅವ್ರ ಲಾಯರು,
ನೆಕ್ಸ್ಟ್
ನಮಗೆ ಬಂದಿಲ್ಲ.
ಸೊ ನಿಮ್ಮ ವರ್ಷ.
No connection, no touching, no touching. ಪೊಲೀಸರು ಟಚಿಂಗ್ ಟಚಿಂಗ್ ಕೊಡ್ತಾರೆ, ಅದು ಇಚಿಂಗ್ ಇಚಿಂಗ್ ಆಗ್ತಾಯಿದೆ.
ಸೊ ನಿಮ್ಮ ಪ್ರಕಾರ ಸರ್ ಎಷ್ಟು ದಿನದಲ್ಲಿ ಈ ಕೇಸ್ ಟ್ರಯಲ್ ಕಂಪ್ಲೀಟ್ ಆಗ್ಬೋದು?
ಅದು ಹೇಳಕ್ಕೆ ಬರಲ್ಲ. ಎರಡು ವಿಟ್ನೆಸ್ಗೆ ಹದಿನೈದು ದಿವಸ ಆಗಿದೆ. ಇನ್ನೂರ ಮೂವತ್ತ್ಮೂರು ವಿಟ್ನೆಸ್ ಇದ್ದಾರೆ. ಎಷ್ಟು ವಿಟ್ನೆಸ್ನ ಎಕ್ಸಾಮಿನ್ ಮಾಡ್ತಾರೆ, ಎಟ್ನೆಸ್ ಎಷ್ಟು ವಿಟ್ನೆಸ್ನ ಬಿಡ್ತಾರೆ, ಅದು ಪ್ರಾಸಿಕ್ಯೂಷನ್ಗೆ ಬಿಟ್ಟಿದ್ದು. ಇದೆಲ್ಲ ಲೆಕ್ಕ ನಾನು ಹೆಂಗೆ ಹೇಳೋಕ್ಕಾಗತ್ತೆ? ನಾನೇನು ಶಾಸ್ತ್ರ ಮಾಡ್ತಾಯಿದ್ದೀನಿ? ನಾನು I am I astrologer?
No, ಇಲ್ಲ
ಇದು ಹಿಂಗಾಗುತ್ತೆ, ಇದು ಪ್ಲ್ಯಾನೆಟ್ಟು, ಸೂರ್ಯ, ಚಂದ್ರ, ಗ್ರಹ ಅದೆಲ್ಲ ಇಲ್ಲ. ಇದು ಸಾಕ್ಷಿಗಳು.
ಸರ್. ಇವಾಗ ಈಗ ನೀವು ಹೇಳ್ತಾ ಇದ್ರಿ, ಈಗ ಮೇಲ್ನೋಟಕ್ಕೆ ಒಂದಿಷ್ಟು ಸಾಕ್ಷಿಗಳನ್ನ ವಿಚಾರಣೆ ಮಾಡಿದಾಗ ಅವ್ರದ್ದು ಪ್ರತಿ ಪ್ರಭಾವ ಇಲ್ಲ ಅಂದಾಗ, ಇವನ್ ಪವಿತ್ರ ಅವರ ಆಗಲಿ ಅಥವಾ ದರ್ಶನ್ ಅವ್ರದ್ದಾಗಲಿ, ಸೊ ಬೇಲ್
ನಾನು ಚಾರ್ಜ್ ಶೀಟ್ ಪೂರ್ತಿ ಎಲ್ಲ ಓದಿದ್ದೀನಿ. I know all the circumstance. ಪೊಲೀಸರು ಲೂಸ್ ಕನೆಕ್ಷನ್ ಕೊಟ್ಟಿದ್ದಾರೆ, ಕೋರ್ಟಲ್ಲಿ ಕನೆಕ್ಷನ್ ಕಟ್ಟಾಗುತ್ತೆ.
ಕಟ್ಟಾಗುತ್ತೆ ಸರ್. ಈಗ ಅದು ಟ್ರಯಲ್ ಮುಗಿಯೋದಕ್ಕಿಂತ ಮಧ್ಯದಲ್ಲೇ ಬೇಲ್ ತಗೋಬೋದಾ ಆಕ್ಚುಲಿ ಏನಾದರೂ?
ನೋಡಿ, ಈಗ ಸುಪ್ರೀಂ ಕೋರ್ಟಲ್ಲಿ ರಿಜೆಕ್ಟ್ ಆಗಿದೆ, ಸೆಷನ್ಸ್ ಕೋರ್ಟಲ್ಲಿ ರಿಜೆಕ್ಟ್ ಆಯಿತು, ಹೈಕೋರ್ಟಲ್ಲಿ ಬೇಲ್ ಕೊಟ್ಟರು, ಸುಪ್ರೀಂ ಕೋರ್ಟಲ್ಲಿ ಬೇಲು ರಿಜೆಕ್ಟ್ ಆಯಿತು. ಕಾರಣ ಏನಂದರೆ ಅದು ಇದ್ರ ಬಗ್ಗೆ ಸುಮಾರು ಜನ ಮಾತಾಡಿದ್ದಾರೆ, ಮತ್ತೆ ರಿಪಿಟೇಷನ್ ಬೇಡ. ಮತ್ತೆ ಮೆಡಿಕಲ್ ಬೇಲ್ ಬರ್ಬೋದು, ಪ್ರತಿಕೂಲ ಸಾಕ್ಷಿ ಅಂತ ಹೇಳ್ತೀರ, ಆ ರೀತಿ ಎಷ್ಟು ಜನ ಆಗ್ತಾರೆ, ಏನು ಬರುತ್ತೆ ಅದ್ರ ಮೇಲೆ ಚೇಂಜ್ ಆಗುತ್ತೆ. ಈಗ ವೀಲು ಕೆಳಗಡೆ ಇರೋದು ಮೇಲೆ ಬರುತ್ತೆ, ಮೇಲೆ ಇರೋದು ಕೆಳಗಡೆ ಹೋಗುತ್ತೆ. ವೀಲ್ ಒಂದೇ ಕಡೆ ಇರೋಕ್ಕಾಗತ್ತಾ? ವೀಲು ಒಂದೇ ಕಡೆ ಇದ್ದರೆ ಅದು ವೀಲೇ ಅಲ್ಲ.
ಕೆಳಗಡೆ ಹೋಗಿದ್ದು ಈಗ ಬೇಲ್ ಆಯಿತು, ಬೇಲ್ ರಿಜೆಕ್ಟ್ ಆಯಿತು. ಚಕ್ರ ಸುಡ್ತಾನೆ ಇರುತ್ತೆ, ಅದು ಕೆಳಗಡೆ ಹೋಗುತ್ತೆ, ಮೇಲೆ ಬರುತ್ತೆ, ರೌಂಡು ಅಲ್ವಾ? ಹಂಗೆ ಇರೋದಿಲ್ಲ, ಚೇಂಜ್ ಆಗುತ್ತೆ.
ಅಲ್ಲ ಸರ್, ಅದು ಏನಕ್ಕೆ ಕ್ವಶನ್ ಕೇಳಿದೆ ಅಂದರೆ, ಈಗ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದಾಗ ಮಾಡಿದಾಗ ಸ್ವಲ್ಪ ಗೊತ್ತಾಗುತ್ತೆ ಇವರ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅಂತ ಗೊತ್ತಾ?
ಅದೇ ಹೌದೌದು, ಅದಕ್ಕೆ ನಾನು ಹೇಳಿದೆ ವೀಲು ಒಂದೇ ಕಡೆ ಇರಲ್ಲ, ರೊಟೇಟ್ ಆಗುತ್ತೆ.
ಸೊ ಆ ಥರ ಇವ್ರನ್ನ ಹೊರಗಡೆ ಬಿಡೋದ್ರಿಂದ ಸೊ ಹೇಳಲಿಕ್ಕಾಗಲ್ಲ.
ಕೆಳಗಡೆ ಇರೋದು ಮೇಲೆ ಬರುತ್ತೆ, ಮೇಲೆ ಇರೋದು ಕೆಳಗಡೆ ಹೋಗುತ್ತೆ. ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಒಟ್ಟಾರೆ ನಾನು ಎ ಒನ್ ಪವಿತ್ರ ಗೌಡಾಗ ಲಾಯರು, ನಾನು ಹೇಳ್ತೀನಿ ಆ ಅಮ್ಮ ಬಿಡುಗಡೆ ಆಗಿ ಬರ್ತಾರೆ ಅಂತ ಕಾನ್ಫಿಡೆಂಟಾಗಿ ಹೇಳ್ತೀನಿ.
ಓಕೆ ಸರ್. ಸರ್, ಈಗ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಹೇಳಿದ್ರಿ ಅದೇನೋ ಪ್ರತಿಕೂಲ ಸಾಕ್ಷಿ ಆಗಿದೆ, ಈ ಥರದೆಲ್ಲ ಸುದ್ದಿವಾಹಿನಿಗಳಲ್ಲಿ ಬರ್ತಾ ಇದೆ. ಸೊ ಫೈನಲ್ ಆಗಿ ಜನರಿಗೆ ಇದನ್ನ ತುಂಬಾ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ ಪ್ರತಿಯೊಂದನ್ನು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸೊ ಪ್ರತಿಕೂಲ ಸಾಕ್ಷಿ ಅಂದು ಏನಿಲ್ಲ, ಸಾಕ್ಷಿ ಹೇಳಿದ್ದಾರೆ, ಅದರಲ್ಲಿ ನಿಜ ಸುಳ್ಳು ಅನ್ನೋದನ್ನು ಅಸೆಸ್ ಮಾಡಬೇಕು. ಅದನ್ನು ಮಾಡೋರು ನ್ಯಾಯಾಧೀಶರು.
Okay,
so defence lawyer ಪ್ರಾಸಿಕ್ಯೂಷನು ನ್ಯಾಯಾಲಯಕ್ಕೆ ಅಸಿಸ್ಟ್ ಮಾಡಬೇಕು, ನಿಜ ಅಂಶವನ್ನು ನ್ಯಾಯಾಲಯಕ್ಕೆ ತಿಳಿಸ್ಬೇಕು.
ಎಸ್
ಇದು ನಮ್ಮ ಕೆಲಸ. ಅದು ಯಾವುದು ಕರೆಕ್ಟು ಯಾವುದು ತಪ್ಪು ಅಂದರೆ ನ್ಯಾಯಾಧೀಶರು ಕೂತಿದ್ದಾರೆ, ಅವ್ರಿಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ನಾವು ಅದರಲ್ಲಿ ಒಂದು ಕ್ಯಾಟಲಿಸ್ಟು, ಇದು ಹಿಂಗಿದೆ ಸ್ವಾಮಿ, ಇದು ಹಿಂಗಿಲ್ಲ, ಅವರು ಇದು ಹಿಂಗಿದೆ ಹಿಂಗಿಲ್ಲ ಅಂತಾರೆ. ಇದು ಎರಡೂ ತೀರ್ಮಾನ ಮಾಡೋದು ನ್ಯಾಯಾಧೀಶರು.
Okay sir, thank you.
Bye.